ಭಗವದ್ಗೀತೆ ಅಧ್ಯಾಯ 5 ಕರ್ಮಸನ್ಯಾಸಯೋಗ ಶ್ಲೋಕ 1. ಅರ್ಜುನ ಉವಾಚ ಸನ್ಯಾಸಂ ಕರ್ಮಣಾಂ ಕೃಷ್ಣ ಪುನರ್ಯೋಗಂಚ ಶಂಸಸಿ ಯಚ್ಛ್ರೇಯತಯೋರೇಕಂ ತನ್ಮೇ ಬ್ರೂಹಿ ಸುನಿಶ್ಚಿತಂ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಕೃಷ್ಣ, ಹೇ ಕೃಷ್ಣನೇ, ಕರ್ಮಣಾಂ ಕರ್ಮಗಳ, ಸನ್ಯಾಸಂ ಸನ್ಯಾಸವನ್ನು, ಚ ಮತ್ತು, ಪುನಃ ಪುನಃ, ಯೋಗಂ ಕರ್ಮಯೋಗವನ್ನು, ಶಂಸಸಿ ಪ್ರಶಂಸೆ ಮಾಡುತ್ತಿರುವೆ, ಏತಯೋಹೋ ಈ ಎರಡರಲ್ಲಿ, ಯತ್ ಯಾವ, ಏಕಂ ಒಂದು, ಮೇ ನನಗಾಗಿ, ಸುನಿಶ್ಚಿತಂ ಚೆನ್ನಾಗಿ ನಿಶ್ಚಯವಾಗಿ, ಶ್ರೇಯಃ ಶ್ರೇಯಸ್ಕರವಾದ ಸಾಧನವಾಗಿದೆಯೋ, ತತ್ ಅದನ್ನು, ಬ್ರೂಹಿ ಹೇಳು. ಈ ಶ್ಲೋಕದ ಅರ್ಥ ಹೀಗಿದೆ. ಎಲೈ ಕೃಷ್ಣನೇ, ಕರ್ಮಗಳ ತ್ಯಾಗವನ್ನೂ ಹೊಗಳುತ್ತೀಯೇ, ಮತ್ತೆ ಅವುಗಳನ್ನು ಮಾಡುವ ಯೋಗವನ್ನೂ ಹೊಗಳುತ್ತೀಯೇ. ಇವೆರಡರಲ್ಲಿ ಯಾವುದು ಉತ್ತಮವೋ ಅದನ್ನು ನನಗೆ ನಿಶ್ಚಯವಾಗಿ ತಿಳಿಸು. ಈ ಶ್ಲೋಕದ ವಿವರಣೆ ಹೀಗಿದೆ. ಅರ್ಜುನನು ತನ್ನ ಮಾನಸಿಕ ಗೊಂದಲದಿಂದ ತೊನಗರುವಿಲ್ಲದಂತೆ ಹೊರಬಂದು ತನ್ನ ಗೆಳೆಯ ಹಾಗೂ ಪ್ರೀತಿಯ ಒಡನಾಡಿಯ ಉಪದೇಶದಲ್ಲಿ ಬೌದ್ಧಿಕವಾಗಿ ಆಸಕ್ತಿ ವಹಿಸುತ್ತಿರುವುದು ಇದೀಗ ಸ್ಪಷ್ಟವಾಗಿ ಕಾಣುತ್ತದೆ. ಕರ್ಮವೇ ಆತನ ಸ್ವಭಾವವಾದ್ದರಿಂದ ನೀನು ಯುದ್ಧ ಮಾಡು ಎಂದು ಕೃಷ್ಣನು ಹೇಳುವಾಗ ತತ್ಕ್ಷಣವೇ ಅವನು ಒಪ್ಪಿಕೊಳ್ಳುತ್ತಾನೆ. ಆದರೂ ಅರ್ಜುನನಿಗೆ ಇನ್ನೂ ಸಮಾಧಾನವಾಗಲಿಲ್ಲ. ಕೃಷ್ಣನ ಉಪದೇಶದಲ್ಲಿ ಮೇಲಿಂದ ಮೇಲೆ ಕರ್ಮಸನ್ಯಾಸವು ಪವಿತ್ರ ಹಾಗೂ ಶ್ರೇಷ್ಠವಾದುದು ಎಂಬ ಸಣ್ಣ ಧ್ವನಿಯೊಂದು ಸ್ಪಷ್ಟವಾಗಿ ಕೇಳುತ್ತಿತ್ತು. ಆದ್ದರಿಂದ ಈ ಪ್ರಶ್ನೆಯನ್ನು ಕೇಳಿದ್ದಾನೆ. ಅದೂ ಅಲ್ಲದೆ ಮಾನಸಿಕ ರೋಗಿಯು ತನ್ನ ಉನ್ಮತ್ತತೆಯಿಂದ ಹೊರಬಂದರೂ ಕೂಡಲೇ ತನ್ನಲ್ಲಿ ಆತ್ಮವಿಶ್ವಾಸವನ್ನು ಕಂಡುಕೊಳ್ಳಲಾರ. ಸಾಮಾನ್ಯವಾಗಿ ಇದು ಎಲ್ಲರ ಅನುಭವ. ಕನಸು ಕಾಣುತ್ತಿರುವವನು ಭಯಂಕರ ಕನಸಿನಿಂದ ಎಚ್ಚೆತ್ತ ಕೂಡಲೇ ಸಮಾಧಾನ ಸ್ಥಿತಿಗೆ ಬಂದು ಮತ್ತೆ ನಿದ್ದೆ ಹೋಗಲು ಸ್ವಲ್ಪ ಕಾಲ ಬೇಕು. ಅದರಂತೆಯೇ ಎರಡನೇ ಅಧ್ಯಾಯದ ಆರಂಭದ ಶ್ಲೋಕಗಳಲ್ಲಿ ಮಾನಸಿಕ ಉದ್ವೇಗಗಳಿಂದ ವಿಚಿತ್ರವಾಗಿ ಕಂಡ ಕ್ರಾಂತಿ ಎಂದು ಪರಿಗಣಿಸುತ್ತಾರೆ. ಹಳೆಯ ವಿಧಾನವನ್ನು ಸಂಪೂರ್ಣವಾಗಿ ತ್ಯಜಿಸಿ ಅದರ ಜಾಗದಲ್ಲಿ ಹೊಸದನ್ನು ತಂದರೆ ಅದನ್ನು ಸಾಮಾನ್ಯವಾಗಿ ಕ್ರಾಂತಿ ಎನ್ನುತ್ತೇವೆ.
ಪಾಶ್ಚಿಮಾತ್ಯ ದೇಶದಲ್ಲಿ ಕೈಗಾರಿಕಾ ಕ್ರಾಂತಿಯು ಆಗ ಇದ್ದ ಗಾಳಿಯ ಸಹಾಯದಿಂದ ಚಲಿಸುವ ಯಂತ್ರದ ಜಾಗದಲ್ಲಿ ಹೊಸದನ್ನು ತಂದಿತು. ಆದರೆ ಇಲ್ಲಿ ಯಾವುದೇ ರೀತಿಯಲ್ಲಿ ಬದಲಾವಣೆ ಮಾಡದೆ ವ್ಯಾಸರು ಗೀತೆಯನ್ನು ರಚಿಸಿದ್ದಾರೆ. ಆಚಾರ್ಯರುಗಳು ಇದನ್ನು ಶಾಸ್ತ್ರ ಪ್ರಮಾಣ ಎಂದು ಒಪ್ಪಿದ್ದಾರೆ. ಆದರೂ ಸಹ ಗೀತೆಯು ಒಂದು ಕ್ರಾಂತಿಕಾರಿ ಗ್ರಂಥವೇ. ಹೂವು ಹಣ್ಣಾದಾಗ ಹೂವು ನಾಶವಾಗುವುದು ಖಂಡಿತ. ಆದರೆ ಹಣ್ಣಿನಲ್ಲಿ ಹೂವಿನ ಸತ್ವವು ರಹಸ್ಯವಾಗಿ ಅಡಗಿದೆ. ಈ ರಹಸ್ಯ ಜ್ಞಾನವನ್ನು ಅರಿಯದವರು ಹೂವು ಇದ್ದ ಜಾಗದಲ್ಲಿ ಹಣ್ಣನ್ನು ಕಂಡಾಗ ಹೂವಿನ ನಾಶಕ್ಕಾಗಿ ಮರುಗುತ್ತಾರೆ. ಆದರೆ ಸಸ್ಯಶಾಸ್ತ್ರಜ್ಞನು ಹೂವಿನ ಅನಗತ್ಯ ಭಾಗಗಳು ಕಳಚಿ ಹೋಗಿ ಅದರ ಸತ್ವವು ಫಲವಾಗುವುದರಲ್ಲಿ ಸಫಲಗೊಂಡಿದೆ ಎಂದು ಸ್ಪಷ್ಟವಾಗಿ ತಿಳಿಯುತ್ತಾನೆ. ಅದರಂತೆಯೇ ಯಜ್ಞ ಯಾಗಗಳ ವಿವರಣೆ, ಅವುಗಳ ವೈಭವ, ಅದರಿಂದ ದೊರೆಯುವ ಫಲವನ್ನು ವೇದದಲ್ಲಿ ಬಹಳಷ್ಟು ಹೇಳಿದೆ. ಅದರ ಸಾರವನ್ನು ಮಾತ್ರ ಗೀತೆಯಲ್ಲಿ ಬಟ್ಟಿ ಇಳಿಸಿ ಅನಗತ್ಯ ವಿವರಣೆಗಳನ್ನೆಲ್ಲ ಕೈಬಿಟ್ಟಿದ್ದಾಗಿದೆ. ಪರಮ ಪುರುಷಾರ್ಥವಾದ ಬ್ರಹ್ಮನ ತಾಣವನ್ನು ಭಗವಂತ ಕೃಷ್ಣನು ಸೂಚಿಸಿದ ನಂತರ ಮುಂದಿನ ಎರಡು ಅಧ್ಯಾಯಗಳಲ್ಲಿ ಕರ್ಮಯೋಗವನ್ನು ವಿವರಿಸುತ್ತಾನೆ. ಜೀವನದಲ್ಲಿ ಎಲ್ಲ ಕರ್ಮಗಳನ್ನು ಜಾಣ್ಮೆಯಿಂದ ಮಾಡಿದರೆ ಅದು ಆಧ್ಯಾತ್ಮಿಕ ಗುರಿಯಾದ ಆತ್ಮ ಸಾಕ್ಷಾತ್ಕಾರಕ್ಕೆ ಸಾಧನವಾಗುತ್ತವೆ. ಯಾವುದೇ ರಂಗದಲ್ಲಿ ಹೆಚ್ಚಿನ ಶಿಕ್ಷಣವನ್ನು ಪಡೆಯಲು ಅದಕ್ಕೆ ಪೂರ್ವಭಾವಿಯಾಗಿ ಮೂಲ ಶಿಕ್ಷಣ ಅಗತ್ಯ. ಹೇಗೆ ವಿದ್ಯಾರ್ಥಿಗೆ ಪ್ರಾಥಮಿಕ ಶಿಕ್ಷಣದ ನಂತರವೇ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮಾಡಲು ಸಾಧ್ಯವಾಗುತ್ತದೆಯೋ ಹಾಗೆಯೇ ಬಯಕೆಯಿಂದ ರಹಿತವಾದ ಚಟುವಟಿಕೆಗಳನ್ನು ಯಜ್ಞಭಾವದಿಂದ ಮಾಡುವ ಮೂಲಕ ಸಾಧಕನಿಗೆ ಆಧ್ಯಾತ್ಮಿಕ ಮಾರ್ಗದಲ್ಲಿ ಮುಂದುವರಿಯಲು ಸಾಧ್ಯವಾಗುತ್ತದೆ. 3 ಹಾಗೂ 4ನೆಯ ಅಧ್ಯಾಯಗಳು ಯಜ್ಞಭಾವವನ್ನು ವಿವರಿಸಿದರೆ, 6ನೆಯ ಅಧ್ಯಾಯವು ಧ್ಯಾನ ಮಾರ್ಗವನ್ನು ವಿವರಿಸುತ್ತದೆ. ಈ 5ನೇ ಅಧ್ಯಾಯವನ್ನು ಕರ್ಮಸನ್ಯಾಸಯೋಗ ಎಂದು ಕರೆಯಲಾಗಿದೆ. ತ್ಯಾಗಬುದ್ಧಿ ಎಂದರೇನು? ಹೇಗೆ ಕರ್ಮ ಸನ್ಯಾಸ ಯೋಗವನ್ನು ಅಭ್ಯಾಸ ಮಾಡಬಹುದು? ಹೀಗೆ ಮಾಡಿದರೆ ಸಿಗುವ ಲಾಭವೇನು? ಅರ್ಜುನನು ಸಮತೋಲನವನ್ನು ಪಡೆದು ತನ್ನಲ್ಲಿ ಪೂರ್ಣ ನಂಬಿಕೆಯನ್ನು ಬೆಳೆಸಿಕೊಂಡು ಕೃಷ್ಣನು ಹೇಳುವ ಪಾಂಡಿತ್ಯಪೂರ್ಣ ವ್ಯಾಖ್ಯಾನವನ್ನು ಸರಿಯಾಗಿ ತಿಳಿಯುವ ಮಟ್ಟಕ್ಕೆ ಇನ್ನೂ ಬರಲಿಲ್ಲ. ಕರ್ಮ ಹಾಗೂ ಕರ್ಮ ಸನ್ಯಾಸ ಈ ಎರಡೂ ಮಾರ್ಗಗಳಲ್ಲಿ ಒಂದನ್ನು ಆಯ್ಕೆ ಮಾಡುವ ಸ್ವಾತಂತ್ರ್ಯವನ್ನು ಕೃಷ್ಣನು ತನಗೆ ಕೊಡುತ್ತಿದ್ದಾನೆ ಎಂದು ಪಾಂಡವ ರಾಜಕುಮಾರನು ತಿಳಿದಿದ್ದಾನೆ. ಆದರೆ ಯಾವ ಮಾರ್ಗವು ತನಗೆ ಶ್ರೇಯಸ್ಕರವಾದುದು ಎಂಬುದನ್ನು ನಿರ್ಣಯಿಸಲು ಅವನಿಗೆ ಆಗುತ್ತಿಲ್ಲ. ಆದ್ದರಿಂದ ಅರ್ಜುನನು ಕೃಷ್ಣನನ್ನೇ ಪ್ರಾರ್ಥಿಸುತ್ತಾನೆ. ಕರ್ಮಯೋಗ ಮತ್ತು ಸಂಪೂರ್ಣ ಕರ್ಮಸನ್ಯಾಸ ಈ ಎರಡು ಒಂದಾದ ನಂತರ ಒಂದನ್ನು ಅಭ್ಯಾಸ ಮಾಡಬೇಕಾದ ಎರಡು ವಿಧದ ಶಿಕ್ಷಣಗಳು. ಈ ಅಧ್ಯಾಯದಲ್ಲಿ ಈ ವಿಷಯವನ್ನು ವಿಶದೀಕರಿಸಲಾಗಿದೆ.